ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇದು ಗಣೇಶ ಹಬ್ಬದ ನೈಟ್ ವಿಡಿಯೋ. ನೈಟೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ರಲ್ಲ, ಹಾಗಾಗಿ ಹಾಗೆ ಮಾಡ್ಕೊಂಡಿರೋ ವಿಡಿಯೋ. ತುಂಬ ಚೆನ್ನಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ಲೈಟಿಂಗ್ಸ್ ಅಂತೂ ನೈಟ್ ಸಖತ್ತಾಗಿ ಕಾಣಿಸ್ತಾ ಇತ್ತು. ಮಾರ್ನಿಂಗ್ ಡೈರೆಕ್ಟ್ ಗಣೇಶ ತೊಗೊಂಡು ಬಂದು ಮಂಗಳಾರತಿ ಸ್ಟಾರ್ಟ್ ಮಾಡಿದರು. ಮುಂಚೆ ಏನು ತಂದಿಟ್ಟಿರಲಿಲ್ಲ, ಮಾರ್ನಿಂಗ್ ತೊಗೊಂಡು ಬಂದು ಪೂಜೆ ಮಾಡಿದ್ದು. ನಾವು ಏರಿಯಾದಲ್ಲಿ ತುಂಬ ಜನ ಇದ್ವಿ. ತುಂಬ ಜನ ಇರೋದ್ರಿಂದನೇ ಚೆನ್ನಾಗಾಯಿತು ಗಣೇಶ ಹಬ್ಬ. ಲಾಸ್ಟ್ ಟೈಮೂ ನಾವು ಇಲ್ಲೇ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ಈ ಟೈಮೂ ಅಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ನಾವು ಗಣೇಶ ಚಿಕ್ಕದು ತಂದಿರೋ ಕಾರಣ ಬಂದು ಬೇರೆ ಪ್ರೋಗ್ರಾಮ್ಸ್, ಗೇಮ್ಸ್ ಎಲ್ಲ ಇದ್ವಲ್ಲ, ಅದಕ್ಕೆ ಫಸ್ಟು ಸೆಕೆಂಡು ಪ್ರೈಸ್ ಕೊಟ್ಟರು. ನೆಕ್ಸ್ಟ್ ಬಂದು ಊಟ ಎಲ್ಲ, ಟಿಫಿನ್ ಎಲ್ಲ ಅಲ್ಲೇ ಇತ್ತು. ಹಾಗಾಗಿ ಎಲ್ಲದಕ್ಕೂ ದುಡ್ಡು ಸಾಲಲಿ ಅಂತ ಹೇಳ್ಬಿಟ್ಟು ಈ ಕಾನ್ಸೆಪ್ಟ್ ಮಾಡಿದ್ದು ನಾವು. ಪ್ರತಿಯೊಬ್ಬರು ಏರಿಯಾದಲ್ಲಿ ನಮ್ಮನೆ ಗಣಪತಿ ಅಂತಲೇ ಭಾವಿಸ್ಕೊಂಡು ಅಷ್ಟೇ ಚೆನ್ನಾಗೆ ಶ್ರದ್ಧಾ ಭಕ್ತಿಯಿಂದ ಮಾಡಿದರು. ನಾವು ಸಹ ಹೋಗಿದ್ವಿ. ನಾವು ಬೆಳಗ್ಗೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಅಲ್ಲೇ ಉಳ್ಕೊಂಡ್ವಿ. ನೆಕ್ಸ್ಟ್ ನಾವು ಮತ್ತೆ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಾಯಂಕಾಲ 6 ಗಂಟೆಗೆ ಮತ್ತೆ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಯಿತು, ಹೋಗಿದ್ವಿ. ನೋಡ್ಬೋದು, ಈ ಕಡೆ ಜನಗಳಿರೋ ವಿಡಿಯೋ ನಾನು ತಕ್ಕೊಂಡ್ಲಿಲ್ಲ, ಯಾಕೆಂದರೆ ತುಂಬ ಜನ ಇದ್ದಿದ್ದ ಕಾರಣ ನನಗೊಂಥರ ಮುಜುಗರ ಆಯಿತು ತೆಗಿಬೇಕಾದ್ರೆ. ನೆಕ್ಸ್ಟು ನಾನು ಒಂದು ಆರತಿ ಮಾಡಿದೆ ಗಣೇಶನಿಗೆ. ಗಣೇಶನಿಗೆ ಆರತಿ ಮಾಡಿದ್ದೆಲ್ಲ ಮುಗಿಸಿ ಈಗ ಗೇಮ್ ಎಲ್ಲ ಸ್ಟಾರ್ಟ್ ಆದವು. ಕಪಲ್ಸ್ ಗೇಮ್ ಅಂತ ಸ್ಟಾರ್ಟ್ ಮಾಡಿದರು, ಬಲೂನ್ ಹೊಡೆಯೋದು ಅಂತೇಳಿ. ನಮ್ಮ ಮನೆಯವರಂತೂ ಒಂದು ಸಹ ಬಲೂನ್ ಹೊಡಿಲಿಲ್ಲ, ಎಲ್ಲ ಬಲೂನ್ ಊದಿದ್ದು ನಾನೇ. ನೆಕ್ಸ್ಟು ಅಲ್ಲಿ ಡ್ಯಾನ್ಸರ್ನ ಕರೆಸಿದ್ರು, ಕೂಚಿಪುಡಿ ಡ್ಯಾನ್ಸರ್ ಬಸವರಾಜ್ ಅಂತೇಳಿ. ಅವರು ಹೆಣ್ಮಕ್ಳ ವೇಷ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಇವರು ಡ್ಯಾನ್ಸ್ ಅಂತೂ ಭಾಳ ಚೆನ್ನಾಗೇ ಮಾಡ್ತಾಯಿದ್ರು. ಮಳೆ ಬಂತು ಸ್ವಲ್ಪ, ಹಾಗಾಗಿ ಅವರು ಸ್ವಲ್ಪ ಸ್ಟಾಪ್ ಮಾಡಿದರು. ಮಕ್ಕಳೆಲ್ಲ ಹಾಗೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನೈಟೇ ಗಣೇಶ ಹಾಕಿದ್ದರಿಂದ ನಾವು ನೈಟೆಲ್ಲ ಡ್ಯಾನ್ಸ್ ಮಾಡಿ ಗಣೇಶನ ಕಳಿಸ್ಕೊಟ್ಟಿದ್ದಾಯಿತು. ಯಾಕೆ ಅಂದರೆ ನೆಕ್ಸ್ಟ್ ದಿನ ಸಂಡೇ ಇತ್ತು, ಎಲ್ಲರೂ ರೆಸ್ಟ್ ಮಾಡ್ತಾರೆ, ಇವತ್ತೇ ಹಾಕಿಬಿಡೋಣ ಅಂತೇಳಿ ಸಂಡೇನೇ ಹಾಕಿದ್ದು. ಹಾಗಾಗಿ ನೈಟೆಲ್ಲ ಏರಿಯಾದವರೆಲ್ಲ ಡ್ಯಾನ್ಸ್ ಮಾಡ್ಕೊತ ಹೋದ್ವಿ. ಅಲ್ಲಿ ಬ್ಲ್ಯಾಕ್ ಕಲರ್ ಶರ್ಟ್ ಇದೆಯಲ್ಲ, ಅವರೇ ಬಸವರಾಜ್ ಅಂತೇಳಿ ಡ್ಯಾನ್ಸ್ ಮಾಡಿದ್ದು. ಅವ್ರು ಈ ವಿಡಿಯೋದಲ್ಲಿ ಇದ್ದಾರೆ ನೋಡ್ರಿ. ಅವರು ಹೆಣ್ಮಕ್ಳು ಥರನೇ ತುಂಬ ಚೆನ್ನಾಗಿ ಸೀರೆ ಉಟ್ಕೊಂಡು ರೆಡಿಯಾಗಿದ್ದು ಚೆನ್ನಾಗಿ ಕಾಣಿಸ್ತಾ ಇದ್ರು. ನಮಗೆ ಈ ರೀತಿ ನೋಡಿದಾಗ ಅನಿಸ್ತು, ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲ ಹೆಣ್ಮಕ್ಳು ಪಾರ್ಟ್ ಅಂತ ಅಂದ್ಕೊಂಡ್ವಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.